ದಬ್ಬೇಘಟ್ಟ ಏತ ನೀರಾವರಿ ಇಪ್ಪತ್ತೊಂಬತ್ತು ಕೆರೆಗೆ ನೀರು ತುಂಬಿಸೋ ಕಾರ್ಯಕ್ರಮದಲ್ಲಿ ಸುಮಾರು ಮೂ ನಲವತ್ತೆಂಟು ಕೋಟಿ ರೂಪಾಯಿ ಎಸ್ಟಿಮೇಟ್ ಅದು, ನಲವತ್ತೆಂಟು ಕೋಟಿ. ಈಗಾಗಲೇ ಮಲ್ಲಾಘಟ್ಟ ಕೆರೆ ಕೋಡಿಗೆ ಜಾಕೋಲ್ ಮಾಡಿಸಿ ಪೈಪ್ಲೈನಲ್ಲಿ ಈಗಾಗಲೇ ವೈಟಿ ರಸ್ತೆನ ಕ್ರಾಸ್ ಮಾಡಿ ಮುಂದಕ್ಕೆ ಹೋಗಿದೆ. ಆದರೆ ಸರ್ಕಾರ ದುಡ್ಡು ಕೊಡೋಕ್ಕೆ ಮೀನಾಮೇಷ ಹೇಳ್ತಾವ್ರೆ. ಸದ್ಯಕ್ಕೆ ಒಂಬತ್ತು ಕೋಟಿ ಅಷ್ಟು ಕೊಟ್ಟಿದ್ದಾರೆ, ಮಿಕ್ಕಿದ ಕೊಡಬೇಕು ಅಂತ ನಾನು ಒತ್ತಾಯ ಮಾಡಿದ್ದೇನೆ. ಬನ್ನಿ ಕೂತ್ಕೊಳ್ಳಿ, ತಿಳಿತಿದ್ದೇನೆ. ಹಾಂ, ಹಿಂಗ ಆಯ್ತು.
ಆಯ್ತು ಆಯ್ತು.
ಮಿಕ್ಕಿದ್ದನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ನಾನು ಸಂಬಂಧಪಟ್ಟ ಸಚಿವರನ್ನ ಹೋಗಿ ಖುದ್ದಾಗಿ ಮಾತಾಡಿ ಒತ್ತಾಯ ಮಾಡಿದ್ದೀನಿ. ಅದಾದರೆ ಬಹುಶಃ ನಮ್ಮ ದಬ್ಬೇಘಟ್ಟ ಹೋಬಳಿಗೆ ನೀರಿನ ಭಂಗ ನಿಲ್ಲುತ್ತೆ ಅಂತ ನಾನು ಭಾವಿಸ್ತೇನೆ. ಎತ್ತಿನಹೊಳೆಯಲ್ಲಿ ಮೂವತ್ತು ಕೋಟಿ ರೂಪಾಯಿನ ಮುಖ್ಯಮಂತ್ರಿಯವರು ಮತ್ತು ಕಮಿಟಿಲಿ ಅಪ್ರೂವ್ ಮಾಡಿದ್ದಾರೆ. ಗುಬ್ಬಿಗೆ ಐವತ್ತು ಕೋಟಿ ಕೊಟ್ಟವ್ರೆ, ತಿಪ್ಟೂರ್ಗೆ ಐವತ್ತು ಕೋಟಿ ಕೊಟ್ಟವ್ರೆ. ಅವರಿಗೆ ಈಗಾಗಲೇ ಎಂಥದ್ದು ಮೈನ್ಸಿಂದ ಮುನ್ನೂರು ಮುನ್ನೂರು ಕೋಟಿ ರೂಪಾಯಿ ಬಂದಿದೆ ಅವ್ರಿಗೆ. ಈ ಬರ್ರಿ, ಮುನ್ನೂರಿಗೆ ಮೂವತ್ತು ಕೋಟಿ ಕೊಟ್ಟು ರಿಲೀಸ್ ಮಾಡ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನೀವು ಲಿಂಕ್ ಯಾರೆಲ್ಲ ಬಿಟ್ಕೊಡು, ನಾನು ಮಾಡಿಕೊಡ್ತೀನಿ ಅಂತ. ಏಕೆ ಇದ್ರ ತಿಪ್ಟೂರವರು ಮತ್ತು ಗುಬ್ಬಿಯವ್ರು ಬಿಟ್ಕೊಟ್ಟವ್ರು ಅವ್ರಿಗೆ ಬಿಟ್ಕೊಟ್ಟವ್ರೇನ್ರಿ? ಹಾಂ, ಈಗ ಕೂತ್ಕೊಳ್ಳ. ಹೀಗಾಗಿ ಈ ಕೆಟ್ಟ ತಾರತಮ್ಯವನ್ನು ಸರ್ಕಾರ ನೋಡ್ತಿರೋದು ನಿಜವಾಗಿ ಖಂಡನೀಯ. ಇದನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ನಮ್ಮ ರೈತರಲ್ಲಿ ಒಂದು ವಿನಂತಿ, ಕೇವಲ ಮೂವತ್ತು ಕೋಟಿಗೆ ನಾವು ತೃಪ್ತಿ ಆಗೋದೇನು ಬೇಡ. ಕೊಟ್ಟರೆ ಕೊಡ್ತಾರೆ, ಕೊಡದಿರೋ ಹೋಗ್ತಾರೆ. ಯಾವುದೇ ಕಾರಣಕ್ಕೂ ನಾವು ಆ ಲಿಂಕ್ ಕ್ಯಾನಲ್ನ ಮಾಡಲಿಕ್ಕೆ ಬಿಡೋದಿಲ್ಲ. ನಾವು ಹೋರಾಟ ಮಾಡ್ತೀವಿ. ನಮ್ಮ ಜಿಲ್ಲೆ ರೈತರ ಮುಖ್ಯನೇ ಹೊರತು ಮೂವತ್ತು ಕೋಟಿ ಗ್ರಾಂಟ್ ಮುಖ್ಯ ನಮಗಲ್ಲ. ಬೇಕಾದ್ರೆ ಇನ್ನಾದ್ರೂ ಬೇಕಾದ್ರೆ ಆಯ್ಕೊಳ್ಳಿ ಅವ್ರಿಗೆ, ಯಾರು ಚಮಚ ಹೊಡೆಯೋರಿಗೆ ನಮಗೇನು ಚಿಂತೆ ಇಲ್ಲ. ಮತ್ತು ಈ ಎರಡೂವರೆ ವರ್ಷ ನಾಳೆ ಇಪ್ಪತ್ತಕ್ಕಾಗುತ್ತೆ, ಕೇವಲ ಅಧಿಕಾರಕ್ಕೆ ಕಿತ್ತಾಟಕ್ಕೆ ಕಾಲ ತಿಳಿದ ಹೊರತು ಯಾವುದೇ ಡೆವಲಪ್ಮೆಂಟ್ ಆಗಲಿಲ್ಲ. ಡೆವಲಪ್ಮೆಂಟ್ ಬಿಗ್ ಜೀರೋ, ಬರೀ ಕಿತ್ತಾಟ. ಅವು ಮುಖ್ಯಮಂತ್ರಿ ಇವು ಮುಖ್ಯಮಂತ್ರಿ ಅಂತ ಕಿತ್ತಾಟದಲ್ಲಿ ಕಾಲ ತಿಳಿದ ಹೊರತು ಯಾವುದೇ ಡೆವಲಪ್ಮೆಂಟ್ ಆಗಿಲ್ಲ. ಈ ಬಾರಿ ಹೆಚ್ಚು ಮಳೆಯಾಗಿದೆ. ಸುಮಾರು ರೈತರು ಗದ್ದೆ ಭತ್ತ ಎಲ್ಲ ಕೊಚ್ಚೋಗಿದೆ.
ಅವ್ರು ಬೆಳೆದಂಥ ಅನೇಕ ಹೂವು ಬಾವು ಎಲ್ಲ ಕೊಚ್ಚೋಗಿದೆ. ಫ್ಲಡ್ಡಲ್ಲಿ ಆ ರೈತರಿಗೆ ಪರಿಹಾರ ಕೊಡೋದ್ರಲ್ಲಿ ಈ ಸರ್ಕಾರ ವಿಫಲವಾಗಿದೆ. ರೈತರ ಬಗ್ಗೆ ಕಿಂಚತ್ತೂ ಕಾಳಜಿ ಇಲ್ಲ ಈ ಸರ್ಕಾರಕ್ಕೆ. ಇದೊಂದು ಹೇಸ್ಟಿ ಗವರ್ಮೆಂಟ್. ಜನಪರ ಸರ್ ಜನಪರ ಸರ್ ಜನಪರ ಕೆಲಸ ಮಾಡುವಂಥ ಕಾಳಜಿ ಇಲ್ಲ. ಇವತ್ತು ಕಬ್ಬು ಬೆಳೆಗಾರರು ಉತ್ತರ ಕನ್ನಡ ಹತ್ಕೊಂಡು ಉರಿತಾ ಇದೆ. ಅವ್ರು ಕೇಳ್ತಾರೆ ಕೇವಲ ಮೂರುವರೆ ಸಾವಿರ, ಅದೇ ಮೂವತ್ತು ಸಾವಿರ ಕೇಳ್ತಾ ಇಲ್ಲ ಕೈಗೆ. ಅದು ಕೊಡೋಕ್ಕೂ ಇವ್ರಿಗೆ ಯೋಗ್ಯತೆ ಇಲ್ಲ. ನಾನು ಅಧಿಕಾರಕ್ಕೆ ಬರೋಕ್ಕೋಸ್ಕರ ಐವತ್ತೇಳು ಸಾವಿರ ಗ್ಯಾರಂಟಿ ಕೊಡೋಕ್ಕಾಯ್ತದೆ, ಅವ್ರಿಗೆ ನಾನ್ನೂರೈದು ಕೋಟಿ ಕೊಡೋಕ್ಕಾಗಲ್ವಾ? ಇಂಥ ಕೆಟ್ಟ ಸರ್ಕಾರ ಬಹುಶಃ ಈ ಈ ಎಪ್ಪತ್ತ ಈ ಐದು ವರ್ಷ ಇತಿಹಾಸದಲ್ಲಿ ಇಂಥ ಕೆಟ್ಟ ಸರ್ಕಾರ ನಾವ್ಯಾರು ನೋಡಿರಲಿಲ್ಲ. ಅತ್ಯಂತ ಕೆಟ್ಟ ಸರ್ಕಾರ. ಇವತ್ತು ಈ ಸರ್ಕಾರನ ಅವರೇ ತಕ್ಕಂತಾರೆ, ನಾವೇನು ತೆಗಿಬೇಕಿಲ್ಲ, ಅವರೇ ಕಿತ್ತಾಡ್ಕೊಂಡು ತಕ್ಕಂತಾರೆ. ಇವತ್ತು ಒಂದು ಸಮುದಾಯಕ್ಕೆ ನಾಲ್ಕೂವರೆ ಸಾವಿರ ಕೋಟಿ ಕೊಡ್ತಾರೆ ಬಡ್ಜೆಟ್ನಲ್ಲಿ. ಒಂದು ಸಮುದಾಯಕ್ಕೆ ನಾಲ್ಕೂವರೆ ಸಾವಿರ ಕೋಟಿ, ರೈತರಿಗೆ ನಾನ್ನೂರೈದು ಕೋಟಿ ಕೊಡೋ ಯೋಗ್ಯತೆ ಇವ್ರಿಗಿಲ್ವ? ಕೇವಲ ಮತಗಳ ಪಡಿಬೇಕು, ಅಧಿಕಾರಕ್ಕೆ ಬರಬೇಕು ಅಂತ ಒಂದೇ ಕೆಟ್ಟ ದೃಷ್ಟಿಯಿಂದಲೇ ಮಾಡ್ತಾರೆ ಹೊರತು ರೈತರ ಪರ, ಶ್ರೀಸಾಮಾನ್ಯ ಪರ ಯಾವುದೇ ಚಿಂತನೆ ಈ ಸರ್ಕಾರಕ್ಕಿಲ್ಲ. ಇದು ಒಂದು ಅತ್ಯಂತ ಕಟ್ಟ ಕಡೆ ದಟ್ಟ ದರಿದ್ರ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಹೈವೇ ನಾನು ನಾಗಭೂಷಣ್ ಬರೆದಿದ್ರೆ ಓದಿದ್ದೀನಿ. ಅಲ್ಲಿ ಬಹುಶಃ ಮೊನ್ನೆ ಇಂಜಿನಿಯರ್ ಬಂದು ಹೇಳಿದ್ರೆ, ಈ ರಸ್ತೆ ನಾನು ಎಸ್ಟಿಮೇಟ್ ಎಲ್ಲ ತರಿಸಿದ್ದೀನಿ, ಎಸ್ಟಿಮೇಟ್ ಪ್ರಕಾರ ರಸ್ತೆ ಇದೆ, ಬಟ್ ಎರಡು ಕಡೆ ಇದು ಮಾಡ್ಬೇಕು, ಎಂಥದ್ದು Service road ಮಾಡ್ಬೇಕು, ಇಪ್ಪತ್ತು ಇಪ್ಪತ್ತಡಿ, ಆವಾಗ ಸರಿ ಹೋಗ್ತದೆ.
Service road.
ಸರ್ವಿಸ್ ರೋಡ್ ಇಲ್ಲದೆ ಇದ್ರೆ ಬಹುಶಃ ಅಲ್ಲಿಯ ರೈತರಿಗೆ ದನ ಕರ ಗಾಡಿ ಎತ್ತು ಹೊಡಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಎರಡು ಸರ್ವಿಸ್ ರೋಡ್ ಮಾಡಕ್ಕೆ ನಾನು ಹೇಳಿದ್ದೀನಿ. ಅದರಿಂದ ಕೇವಲ ರಾಜಕೀಯವಾಗಿ ಕೆಲವು ರಾಜಕಾರಣಿಗಳು ರಾಜಕೀಯ ಮಾಡಕ್ಕೆ ಹೋಗ್ತಾರೆ, ಆ ವಸ್ತುಸ್ಥಿತಿ ತಿಳಿದು ಮಾಡಲಿ ಅಂತ ನಾನು ಸಂದರ್ಭ ಹೇಳಕ್ ಬಯಸ್ತೀನಿ.
So Bihar ಚುನಾವಣೆ ಬಗ್ಗೆ.
ಹಾಂ, ಬಿಹಾರ್ ಚುನಾವಣೆ ಜನ ಬುದ್ಧಿವಂತಿದ್ದಾರೆ.
ಬಿಹಾರ ಚುನಾವಣೆ.
ಈ ರಾಷ್ಟ್ರನ ಉಳಿಸೋಕ್ಕೆ ಮೋದಿಗೊಬ್ಬರೇ ಶಕ್ತಿ ಇರ್ತಕ್ಕಂಥದ್ದು ಅಂತ ತಿಳ್ಕೊಂಡು ಅವರಿಬ್ಬರ ಜೋಡಿಗೆ ಬಿಹಾರ್ ಜನ ಜೈ ಅಂದಿದ್ದಾರೆ. ಹೈಯೆಸ್ಟ್ ಹೈಯೆಸ್ಟ್ ಇನ್ನು ಕಾಂಗ್ರೆಸ್ ಇರ್ಬೇಕಲ್ಲ, ಕಾಂಗ್ರೆಸ್ ಯಾಕೆ ಬೀಗ ಹಾಕಿ ಮನೆಗೆ ಹೋಗ್ಬಿಟ್ಟು ಇಟ್ಕೊಂಡು ಅವ್ರನ್ನ ನಾಲ್ಕು ಐದು ಸೀಟ್ ಬಂದವು, ನಾಚಿಕೆ ಆಗ್ಬೇಕು. ಹತ್ತೊಂಬತ್ತರಿಂದ ನಾಲ್ಕೈದು ಬಂದವೆ. ಇಂಥ ಕಾಂಗ್ರೆಸ್ ಈ ರಾಷ್ಟ್ರದಲ್ಲಿ ಎಲ್ಲೂ ಬರಲ್ಲ. ಅತ್ಯಂತ ಕೆಟ್ಟ ಕಾಂಗ್ರೆಸ್ ಹೋಗ್ಬಿಟ್ಟಿದೆ, ಅದು ಪೂರ್ಣ ಮುಳುಗೋಗಿದೆ. ಅದು ಯಾವಾಗ ಪೂರ್ಣ ಮುಳುಗುತ್ತ ಕಾದ್ ನೋಡೋಣ. ಇವರೇ ಬಹುಶಃ ಬೀಗ ಹಾಕೊಂಡು ಮುಳುಸೋದು ಉತ್ತಮ, ಅದನ್ನೇ ಇಟ್ಕೊಂಡು ವೇಸ್ಟ್ ಅಲ್ವಾ?
ಎಚ್ ಒನ್ ಫಿಫ್ಟಿ ಎನಲ್ಲಿ ಮರ ಕಡ್ದವ್ರೆ, ನಮ್ಮ ಪೂರ್ವಿಕರು ಬೆಳೆಸಿದ ಮರ. ಅದೆಷ್ಟು ಕಡ್ದವ್ರೆ ಏನು ಅನ್ನೋ ಮಾಹಿತಿ ಇಲ್ಲ. ನಾನು ಆ- ಆ ಡಿಸ್ಟ್ರಿಕ್ಟ್ ಡಿ ಎಫ್ ಫೋನ್ ಮಾಡಿ ಹೇಳ್ತೀನಿ, ಒಂದು ರಿಪೋರ್ಟ್ ಕೊಡ್ರಿ ಎಷ್ಟು ಕಡ್ದವ್ರೆ ಅಂತ. ಇವರು ಕಾಂಟ್ರಾಕ್ಟ್ರು ಅಧಿಕಾರಿಗಳು ಸೇರಿ ಆ ಕನ್ ಇನ್ನೊಬ್ಬ ಕಾಂಟ್ರಾಕ್ಟ್ರಿಗೆ ಮರ ಕಡಿಯೋರಿಗೆ ಬೆಳ್ಳೂರಲ್ಲಿ ಮಾರ್ಕೊಂಡು ಲೂಟಿ ಹೊಡೆದಾರೆ ಕೋಟ್ಯಾಂತರ ರೂಪಾಯಿ. ಅದು ಒಂದು ಎನ್ಕ್ವೈರಿ ಆಗಬೇಕು. ನಾನು ಬೆಂಗಳೂರು, ತುಮಕೂರು, ಮೈಸೂರಿನಲ್ಲಿ ಖಾಲಿ ಕಂಡೀಷನ್ ಹಾಕಿ I will start the ಅಧಿಕಾರಿಗಳ ಆಕ್ಷನ್ ತಗೊಳ್ಳಿ ಡಿಮ್ಯಾಂಡ್ ಮಾಡ್ತೀನಿ.
ಅದು ಟೆಂಡರ್ ಏನಾದ್ರು ಆಗಿದೆಯಾ ಅಣ್ಣ ಅದೇನಾದ್ರು ಮರ ಕಡಿಯೋದು?
ಅದೇ ಟೆಂಡರ್ ಆಗಿದೆ, ಮಾಡ್ಕೊಂಡು ನೂರು ಮರ ಇದೆ, ಸಾವಿರ ಮರಕ್ಕೆ ನೂರು ಮರ ದುಡ್ಡು ಇಸ್ಕೊಂಡಿದ್ದಾರೆ, ಒಂಬೈನೂರು ಮರ ದುಡ್ಡು ಹೊಡಿತಾರೆ. ಅದಕ್ಕೆ I want ಅಲ್ಲಿ ಪಟ್ಟಿ ಕೊಡಿದ್ದೆ ಕೇಳಿದ್ದೀನಿ, ಸೋಫಾ ಕೊಟ್ಟಿಲ್ಲ.
ಈಗ ನಿರ್ದಿಷ್ಟ ಹೌದು, ನಿರ್ದಿಷ್ಟವಾಗಿ ಎಷ್ಟು ಟೆಂಡರ್ ಆಗಿದೆ ಅಂತ ಮಾಹಿತಿ ಇಲ್ವಣ್ಣ?
ಇಲ್ಲ, ಅದೆಲ್ಲ ಕೊಡ್ತಾರೆ ಬಂದು ಖಾಲಿ ಕಂಡೀಷನ್ ಓಡಾಡ್ಕೊಂಡು ಬರ್ತಾರೆ ಅವರೇ. ಎಲ್ಲಿಗೆ? ಆ, ಬೆಳಗಾವಿಗೆ. ನಮಗೂ ಒಂದು ಸಬ್ಜೆಕ್ಟ್ ಬೇಕಲ್ಲ ಬೈಯಕ್ಕೆ ವಿಧಾನಸೌಧದಲ್ಲಿ.